ನಮಸ್ಕಾರ, ನಾವಿವತ್ತು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಮಲೆಕುಮೂರು ಗ್ರಾಮದಲ್ಲಿದ್ದೀವಿ. ಯಾವುದೇ ಒಂದು ಅಡಿಕೆ ತೋಟದಲ್ಲಿ ಈ ಥರ ಏನು ಕಾಣುತ್ತಲ್ಲ ಗೇಣು, ಗಣ್ಣು, 13ನೇ ಗಣ್ಣಿಗೆ ನಮಗೆ ಫಸಲು ಒಡೆಯಕ್ಕೆ ಸ್ಟಾರ್ಟ್ ಆದರೆ ಅದು ಆ ಗಿಡ ಚೆನ್ನಾಗೈತಿ, ಆಮೇಲೆ ಚೆನ್ನಾಗಿ ಇಳುವರಿ ಕೊಡ್ತೈತಿ, ಆಮೇಲೆ ಆರೋಗ್ಯವಾಗಿ ಮುಂದೆ ಚೆನ್ನಾಗಿ ಬಾಳತೈತಿ ಅಂತೇಳಿ ನಾವೀಗ ನೋಡ್ತಾ ಇದ್ದೀವಿ. ಅಡಿಕೆ ಗಿಡದಲ್ಲಿ ಆಲ್ರೆಡಿ 1, 2, 3, 4, 5, 6, 7, 8, 9, 10, 11, 12, 13, 13ಕ್ಕೆ ಆಲ್ರೆಡಿ ಏನಾಗಿದೆ, ಆಲ್ರೆಡಿ ಕುಂಚಕ್ಕಿರ್ತದೆ, ಕಾಯಿ ಚೆನ್ನಾಗಿರ್ತದೆ. ಆಮೇಲೆ ಮತ್ತೊಂದು ರೀತಿ ಯಾವ ರೀತಿ ಅಂದರೆ ಈ ಗರಿಗಳ ಸಂಖ್ಯೆ. ಯಾವುದೇ ಒಂದು ಅಡಿಕೆ ಮರದಲ್ಲಿ 8ರಿಂದ 9 ಗರಿ, 8ರಿಂದ 9 ಗರಿ ಇದ್ದರೆ ಆ ಅಡಿಕೆ ಮರ ಚೆನ್ನಾಗಿ ಆರೋಗ್ಯವಾಗಿ ಐತೆ ಅಂತೇಳಿ. ನಾವು ನೋಡ್ಬೋದು, 1, 2, 3, 4, 5, 6, 7, 8, 9, ಆಲ್ರೆಡಿ 9 ಅಡಿಕೆ ಗರಿಗಳಿದಾವೆ. ಆಮೇಲೆ 13ನೇ ಗೇಣಿ ಗಣ್ಣಿಗೆ ಆಲ್ರೆಡಿ ಫಸಲು ಬಿಟ್ಟಿದೆ.
ದೊಣ್ಣೆ ಹುಳ ಅಂತಾರೆ ಒಂದೊಂದು. ಈ ಥರ ಪ್ರತಿ ಮರದಾಗ ಈ ಥರ ಬಗದ್ರೆ ಹಿಂಗೆ ಸಿಗುತ್ತೆ.
ಸಿಗ್ತೈತಿ.
ಈ ಕೀಟವು ಹೆಚ್ಚಾಗಿ ಮೇ, ಜೂನ್, ಜುಲೈ ತಿಂಗಳಲ್ಲಿ ನಮಗೆ ಕಾಣಸಿಗುತ್ತವೆ. ಈ ಕೀಟವು ಮಣ್ಣಿನಲ್ಲೇ ವಾಸವಾಗಿದ್ದು ಇದು ಬೆಳೆಯ ಬೇರುಗಳನ್ನು ತಿಂದು ವಾಸ ಮಾಡುತ್ತದೆ. ಈ ಕೀಟಕ್ಕೆ ತುತ್ತಾದಂತಹ ಅಡಿಕೆ ಮರಗಳು ಇವು ಹಂತ ಹಂತವಾಗಿ ತನ್ನ ಅಡಿಕೆ ಗಿಡ ಒಣಗುತ್ತದೆ. ಇದರ ಹತೋಟಿಗೆ ನೋಡುವುದಾದರೆ ನಿಚಿನೋ ಕಂಪನಿಯವರ ಯುವಾನ್ ಮತ್ತು ಅರಸಿ ಎಂಬ ಎರಡು ಕೀಟನಾಶಕವನ್ನು ಪ್ರತಿ ಬ್ಯಾರಲ್ ನೀರಿಗೆ ಬೆರೆಸಿಕೊಂಡು ಗಿಡಕ್ಕೆ 1 ಲೀಟರ್ನಂತೆ ನಾವು ಮಣ್ಣಿಗೆ ಹಾಕಬೇಕು.